ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, Kannada astro media ಚಾನಲ್ನ ವತಿಯಿಂದ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ಅದ್ಭುತವಾಗಿ ನಾನಾ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರಗಳು ಈ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಕೊಡ್ತಾ ಬಂದಿದ್ದೀವಿ. ಅಂತಹ ಸಮಸ್ಯೆಗಳಲ್ಲಿ ಕೆಲವು ಬಹಳ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಇದು ಕೇಳೋಕ್ಕೆ ಒಂದು ಸ್ವಲ್ಪ ಭಯ ತರುವಂತಹ ವಿಚಾರ ಆಗಿರುತ್ತೆ. ಅಂತಹ ವಿಚಾರಗಳಲ್ಲಿ ಕೆಲವನ್ನು ಮಾತ್ರ ನಿಮ್ಮ ಜೊತೆ ನಾನು ಡಿಸ್ಕಸ್ ಮಾಡಬೇಕು ಅಂಥೇಳಿ ಈ ಒಂದು ಮುಖ್ಯವಾಗಿರ್ತಕ್ಕಂಥ ವಿಡಿಯೋವನ್ನು ಮಾಡ್ತಾ ಇರೋದು. ಏನಪ್ಪ ಅದು ವಿಚಾರ ಅಂತ ಹೇಳಿದ್ರೆ, ನಾವೇನು ಮಾಡ್ತೀವಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೀವಿ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನನೂ ಕೂಡ ಗುರುವೇ ಆಗಿರ್ತಾನೆ ಅಂಥೇಳಿ. ಹಿಂದಿನ ಕಾಲದಲ್ಲಿ ಹಲವಾರು ಮಹಾಮಹಾ ಗುರುಗಳು ನಮ್ಮ ಜೀವನವನ್ನು ಒಳ್ಳೆಯ ಒಂದು ಮಾರ್ಗದರ್ಶನ ಆಗಲಿ, ಒಳ್ಳೆಯ ಒಂದು ಆಧ್ಯಾತ್ಮಿಕದ ಕಡೆಗೆ ತಗೊಂಡು ಹೋಗೋಕ್ಕೆ ತುಂಬ ಕಾರಣೀಕರ್ತರಾಗಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವೆಲ್ಲ ಸುಳ್ಳು ಅನ್ನೋ ರೀತಿಯಲ್ಲಿ ಕೆಲವರು ಅದನ್ನು ಮಾಡ್ತಾ ಇದ್ದಾರೆ. ಯಾಕೆ ಇದೊಂದು ವಿಚಾರ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಂತಹ ಒಂದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತಹ ಒಂದು ವಿಚಾರ ನನ್ನಲ್ಲಿಗೆ ಬಂತು. ಅದನ್ನು ಯಾವ ರೀತಿಯಲ್ಲಿ ನಾನು ಅದನ್ನು ನೋಡಿದೆ ಮತ್ತು ಯಾವ ರೀತಿಯಲ್ಲಿ ಹೇಳಿದೆ ಅಂತಕ್ಕಂಥ ವಿಚಾರವನ್ನು ಇವತ್ತಿನ ದಿವಸ ನಿಮಗೆ ಎಲ್ಲರಿಗೂ ತಿಳಿಲಿ ಅಂತಕ್ಕಂಥ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಏನಪ್ಪ ಆ ವಿಚಾರ ಅಂತ ಹೇಳಿದ್ರೆ, ನಮ್ಮ ಕಚೇರಿಗೆ ಬಂದಂಥ ಒಬ್ಬರು ಕ್ಲೈಂಟು ಅವರ ಮಗನ ವಿಚಾರವನ್ನು ತಗೊಂಡು ಬಂದಿದ್ದರು. ಅವನಿಗೆ ಇಪ್ಪತ್ತ್ಮೂರು ವರ್ಷ. ಆ ಮಗ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ರಾತ್ರಿ ಹೊತ್ತಲ್ಲಿ ಕರೆಕ್ಟಾಗಿ ನಿದ್ದೆ ಮಾಡ್ತಾ ಇಲ್ಲ, ಬೆಚ್ಚಿ ಬೀಳ್ತಾ ಇದ್ದಾನೆ. ಮತ್ತು ತುಂಬ ಆ್ಯಕ್ಟಿವ್ ಆಗಿರ್ತಕ್ಕಂಥವನವನು ಬರ್ತಾ ಬರ್ತಾ ಯಾಕೋ ತುಂಬ ಡಿಪ್ರೆಷನಲ್ಲಿದ್ದಾನೆ.
ಒಂಥರ ಅವನಿಗೆ ಮಾನಸಿಕ ತಳಮಳ ನಡೀತಾ ಇದೆ ಅಂತಕ್ಕಂಥ ವಿಚಾರ ಅವರು ನನಗೆ ಹೇಳ್ತಾರೆ. ಹೇಳಿದಾಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಆ ಯಕ್ಷಿಣಿಯ ಒಂದು ವಿದ್ಯೆಯಿಂದ ಏನು ಸಮಸ್ಯೆ ಆಗಿದೆ ಅಂತಕ್ಕಂಥ ವಿಚಾರವನ್ನು ಅದನ್ನು ಪರಿಶೀಲನೆ ಮಾಡ್ತಾ ಹೋಗ್ತೀವಿ. ಪರಿಶೀಲನೆ ಮಾಡ್ತಾ ಹೋದಾಗ ಆ ಹುಡುಗನೂ ಮುಂದೆನೇ ಕೂತಿರ್ತಾನೆ, ಅವ್ರ ತಂದೆ ತಾಯಿನೂ ಮುಂದೆನೇ ಕೂತ್ಕೊಂಡಿರ್ತಾರೆ. ನಾವು ಆ ದೀಪ ಯಕ್ಷಿಣಿನ ಪ್ರಾರ್ಥನೆ ಮಾಡಿಕೊಂಡು ಏನಮ್ಮ ಇವ್ರ ಸಮಸ್ಯೆ ಏನಾಗಿದೆ ಅಂತಕ್ಕಂಥ ವಿಚಾರವನ್ನು ಕೇಳ್ತೀವಿ. ಕೇಳಿದಾಗ ಆ ದೇವಿಯಿಂದ ಬಂದಿರತಕ್ಕಂಥ ಒಂದು ವಾಕ್ಯ ಜಸ್ಟ್ ಮೂರು ಸೆಕೆಂಡಲ್ಲಿ ಬಂದು ಹೇಳಿಬಿಟ್ಟು ಹೋಗ್ಬಿಡ್ತಾಳೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ದೇವಿ. ಬಂದಿರತಕ್ಕಂಥ ವಾಕ್ಯ ಏನು ಅಂದರೆ, ಗುರುವಿನಿಂದ ತೊಂದರೆ ಆಗಿದೆ ಅಂತಕ್ಕಂಥ ವಿಚಾರ. ಆವಾಗ ನಾವು ಅವ್ರ ಹತ್ರ ಕೇಳ್ತೀವಿ, ಏನಾದರೂ ನೀವು ಯಾರಾದರೂ ಈ ಥರ ನಮ್ಮ ಥರ ಶಾಸ್ತ್ರ ಹೇಳೋರನ್ನ ಭೇಟಿ ಮಾಡಿದ್ರಾ, ಏನಾದರೂ ಸಮಸ್ಯೆಗಳಾಗಿದೆಯಾ ಅಂತಕ್ಕಂಥ ವಿಚಾರವನ್ನು ಕೇಳ್ತೀವಿ. ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ, ನಾರ್ಮಲಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಬರ್ತೀವಿ, ಅದು ಬಿಟ್ಟರೆ ಮಾಮೂಲಿ ತಾಯ್ತಗಳು ಯಂತ್ರಗಳೆಲ್ಲ ಹಾಕ್ತೀವಿ, ನಮ್ಗೆ ಸಿಕ್ಕಿರೋಂಥ ಗುರುಗಳೆಲ್ಲ ತುಂಬ ಒಳ್ಳೆಯ ಒಂದು ಅದ್ಭುತ ಶಕ್ತಿ ಇರೋವಂಥವ್ರು. ಸೊ ಹಾಗಾಗಿ ಈಗ ನಿಮ್ಮನ್ನು ಕೂಡ ನಾವು ಆ ಒಂದು ಮಟ್ಟದಲ್ಲಿ ಎಲ್ಲರಿಗಿಂತ ದೊಡ್ಡ ಮಟ್ಟದಲ್ಲಿ ನಾವು ನೋಡಿಕೊಂಡು ನಿಮ್ಮಲ್ಲಿಗೆ ಬಂದಿದ್ದೀವಿ, ನಮಗೆ ಈ ಸಮಸ್ಯೆನ ಪರಿಹಾರ ಮಾಡಿಕೊಡಿ ಅಂತ ಅವ್ರು ಕೇಳ್ತಾರೆ. ಕೇಳಿದಾಗ ನಾವು ಡೈರೆಕ್ಟಾಗಿ ಆ ಹುಡುಗನ್ನೇ ಕೇಳ್ತೀವಿ, ಏನಪ್ಪ ನಿನಗೆ ಸಮಸ್ಯೆ, ನನಗೆ ಗೊತ್ತಿರೋ ಪ್ರಕಾರ ಯಾರೋ ಗುರುಗಳಿಂದ ತೊಂದರೆ ಆಗಿದೆ ಅಂತಕ್ಕಂಥದ್ದು ವಿಚಾರ ಬರ್ತಾ ಇದೆ, ಏನು ಹೇಳು ಅಂದಾಗ ಅವನು ಹೇಳ್ತಾನೆ, ಅವನ ಕಣ್ಣಲ್ಲಿ ನೀರು ಬರುತ್ತೆ, ಒಂಥರ ಅವನ ಮುಖದ ಎಕ್ಸ್ಪ್ರೆಷನ್ ಚೇಂಜ್ ಆಗಿರುತ್ತೆ. ಅವನು ಹೇಳ್ತಾನೆ, ಒಂದು ಎರಡು ನಿಮಿಷ ನಿಮ್ಮ ಹತ್ರ ಮಾತಾಡಬೇಕು ಗುರುಗಳೇ ಅಂತ ಹೇಳ್ಬಿಟ್ಟು ಅವ್ರ ತಂದೆ ತಾಯಿನ ನಮ್ಮ ಕಚೇರಿಯಿಂದ ಹೊರಗಡೆ ಕಳಿಸ್ಬಿಡ್ತಾರೆ. ಅಂದರೆ ನಮ್ಮ ಒಂದು ಕಚೇರಿ, ನಮ್ಮ ಆಫೀಸಲ್ಲಿ ದೇವಿ ಯಕ್ಷಿಣಿ ಇದ್ದಾಳೆ, ಹೊರಗಡೆ ಬಂದು ಸ್ವಲ್ಪ ಜಾಗ ಇದೆ, ಅಲ್ಲಿ ಕೂತ್ಕೊಳ್ತಾರೆ ಅವ್ರ ತಂದೆ ತಾಯಿ. ಈ ಹುಡುಗ ಹೇಳ್ತಾನೆ, ಹೌದು ನೀವು ಹೇಳಿರೋದು ಕರೆಕ್ಟು, ಅದೇ ಥರ ಸಮಸ್ಯೆ ನಂಗೆ ಆಗ್ತಾಯಿದೆ ಅಂತಕ್ಕಂಥ ವಿಚಾರ ಹೇಳ್ತಾನೆ. ಆವಾಗ ಆ ಹುಡುಗನ್ನ ನಾವು ಸ್ವಲ್ಪ ಅದನ್ನು ಅದ್ರ ಬಗ್ಗೆ ನೀನು ಆಳವಾಗಿ ನಮಗೆ ಹೇಳಿದಾಗ ನಿನ್ನ ಸಮಸ್ಯೆ ಪರಿಹಾರ ಮಾಡ್ತೀವಿ, ಏನು ವಿಚಾರ ಅಂತ ಕೇಳಿದಾಗ ಆವಾಗ ನಮ್ಮ ಟೀಚರ್ ಬಂದು ನಮಗೆ ಒಂದಷ್ಟು ತಿಂಡಿಯನ್ನು ತಂದುಕೊಟ್ಟಿದ್ರು. ಅವರು ನನಗೆ ಎರಡು ವರ್ಷದಿಂದ ಪರಿಚಯ ಇದ್ದಾರೆ ಆ ಟೀಚರು. ಆದರೆ ಈಗ ನಾನು ಕಳೆದ ವರ್ಷ ಏನು ಪಾಸಾಗಿ ಬಂದೆ ಆವಾಗಿಂದ ಅವ್ರು ನಮ್ಮ ಕ್ಲಾಸ್ ಟೀಚರ್ ಆಗಿದ್ದಾರೆ. ನಮಗೆ ಅವ್ರ ಮನೇಲಿ ಮಾಡಿರ್ತಕ್ಕಂಥ ತಿಂಡಿಯನ್ನು ತಂದುಕೊಟ್ರು ಅಂತ ಹೇಳ್ತಾರೆ. ಅದು ನಾನ್ ವೆಜ್ ಆಗಿತ್ತಾ ಅಂತ ಕೇಳ್ತೀನಿ ನಾನು ಮತ್ತೆ. ಹೌದು ಕರೆಕ್ಟ್, ಅದು ನಾನ್ ವೆಜ್ ಆಗಿತ್ತು, ಅದನ್ನು ತಂದುಕೊಟ್ರು, ನಾನು ತಿಂದೆ ಅಂತ ಹೇಳ್ತಾನೆ ಆ ಹುಡುಗ. ಹೌದಾ, ಆಮೇಲೆ ಏನಾಯಿತು ನಿನಗೆ, ಯಾವ ಥರ ಪರಿಣಾಮ ಆಯಿತು ಅಂತ. ಆವಾಗ ಆ ಹುಡುಗ ಸ್ವಲ್ಪ ಭಯಪಡ್ತಾನೆ, ನಮ್ಮ ತಂದೆ ತಾಯಿಗೆ ಹೇಳಬೇಡಿ ಅಂತ ಹೇಳ್ತಾನೆ. ಆವಾಗ ಇಲ್ಲ, ನೀನೇನು ಹೆದರಬೇಡ, ಅದಕ್ಕೆ ಸಮಸ್ಯೆ ನಾನು ಕ್ಲಿಯರ್ ಮಾಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ನೀನು ಹೇಳು, ಧೈರ್ಯವಾಗಿ ಹೇಳು, ನಮ್ಮ ಮೇಲೆ ನಂಬಿಕೆ ಇಟ್ಟು ಹೇಳು ಅಂದಾಗ ಆ ಹುಡುಗ ಸಂಪೂರ್ಣ ವಿಚಾರವನ್ನು ಹೇಳ್ತಾನೆ. ಏನು ಹೇಳ್ತಾನೆ ಅಂತ ಹೇಳಿದ್ರೆ, ಆ ಕೊಟ್ಟಿರ್ತಕ್ಕಂಥ ತಿಂಡಿಯಲ್ಲಿ ತಿಂದ ಮೇಲೆ ಇವನಿಗೇನೋ ಒಂಥರ ರಿಯಾಕ್ಷನ್ ಆಗಿದೆ, ಅಂದರೆ ಅವನಿಗೆ ಒಂಥರ ಫುಡ್ ಪಾಯ್ಸನ್ ಥರ ಆಗಿದೆ. ಆವಾಗ ಅವನು ಡಾಕ್ಟರ್ ಹತ್ರ ಎಲ್ಲ ತೋರಿಸ್ತಾನೆ, ಎಲ್ಲ ಮಾಡ್ತಾನೆ. ಅದಾದಮೇಲೆ ಅವನಿಗೆ ಮೈಂಡೇ ಸರಿ ಇರಲ್ಲ, ಓದೋಕ್ಕಾಗಲ್ಲ, ಒಂದು ಕಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಏನೋ ಒಂಥರ ಯೋಚನೆ. ಅದ್ರ ಜೊತೆಗೆ ಈ ಟೀಚರ್ ಬಂದು ಸ್ವಲ್ಪ ನನ್ನ ಮನೆಗೆ ಬಾ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಪಾರ್ಕಿಗೆ ಹೋಗೋಣ, ಈ ಥರ ಎಲ್ಲ ಸಮಸ್ಯೆಗಳು ಕೊಡ್ತಾಯಿದ್ದಾನೆ ನಾನು ಅಂತಹ ವಿಚಾರಗಳನ್ನ ಅವನು ಹೇಳ್ಕೊಂಡು ಬರ್ತಾನೆ. ಸೊ ಕೊನೆಗೇನಾಯಿತು, ನನಗೆ ಮತ್ತು ಏನು ನಾವು ಆ ಟೀಚರ್ ಇದ್ದಾರೆ ಅವರಿಗೆ ಒಂದು ಸಂಪರ್ಕ ಬೆಳೀತು. ಅದಾದಮೇಲೆ ಮುಂದೆ ತುಂಬ ಅವಳು ನನ್ನ ಹಿಂಸೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾಳೆ. ಮನೆಯಿಂದ ಒಂದಷ್ಟು ಏನಾದರೂ ತೊಗೊಂಬ ಅಂದರೆ ಅವನು ದುಡ್ಡು ಗಿಡ್ಡು ಅಂಥವೆಲ್ಲ ತೊಗೊಂಬ, ನಾವು ಅಲ್ಲೋಗೋಣ ಇಲ್ಲೋಗೋಣ, ನೀನು ಓದೋದು ಬೇಡ, ಬಿಟ್ಬಿಡು ನೀನು ಓದೋದನ್ನ ಅಂತಕ್ಕಂಥ ವಿಚಾರ ಹೀಗೆಲ್ಲ ಹೇಳ್ತಾ ಇದ್ದಾಳೆ ಅವಳು ಅಂತಕ್ಕಂಥ ವಿಚಾರವನ್ನು ಆ ಹುಡುಗ ಹೇಳ್ತಾನೆ. ಸೊ ಹೇಳಿದಾಗ ನಾವೇನು ಮಾಡ್ತೀವಿ, ಇದಕ್ಕೆ ಯಾವ ರೀತಿಯಲ್ಲಿ ಪರಿಹಾರ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಕಂಡುಹಿಡ್ಕೋತೀವಿ. ಮೊದಲಿಗೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಈ ಹುಡುಗನಿಗೆ ಏನು ಸಮಸ್ಯೆ ಆಗಿದೆಯಲ್ಲ ಅದಕ್ಕೆ ನಾವು ಮಾಂತ್ರಿಕ ರೀತಿಯಲ್ಲಿ ಏನಾಗಿದೆ, ವಶೀಕರಣ ಆಗಿದೆ. ಆ ವಶೀಕರಣವನ್ನು ತೆಗೆಯುವಂತಹ ಒಂದು ಪ್ರಯೋಗ ಇದೆ. ಆ ಪ್ರಯೋಗದ ಮುಖಾಂತರ ನಾವು ಅದನ್ನು ಫಸ್ಟ್ ತೆಗೆದು ಬಿಡ್ತೀವಿ. ತೆಗೆದು ಆ ಹುಡುಗನಿಗೆ ಕೆಲವು ಪೂಜೆಗಳನ್ನ ಕೊಡ್ತೀವಿ. ಆ ಪೂಜೆಯನ್ನೆಲ್ಲ ಮುಗಿಸ್ಕೊಂಬರ್ತಾನೆ. ಮುಗಿಸ್ಕೊಂಡ್ಬಂದಮೇಲೆ ಆ ಹುಡುಗ ಸ್ವಲ್ಪ ನಾರ್ಮಲ್ ಆಗಿಬಿಡ್ತಾನೆ. ನಾರ್ಮಲ್ ಆದ ತಕ್ಷಣ ಅವ್ನಿಗೇನಾಗುತ್ತೆ ಅಂದರೆ, ಫಸ್ಟು ಆ ಟೀಚರ್ನ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ಹೇಳ್ತಾನೆ. ಆವಾಗ ನಾನು ಹೇಳ್ತೀನಿ ಅವನಿಗೆ, ಇಲ್ಲ ನೀನು ಸಮಾಧಾನವಾಗಿರೋ, ಬೇರೆ ರೀತಿಯಲ್ಲಿ ಕಲಿಸೋಣ, ನೀನು ತಲೆ ಕೆಡಿಸ್ಕೋಬೇಡ ಅಂಥೇಳಿ ಅವ್ರ ತಂದೆ ತಾಯಿಗೆ ಹೇಳ್ತೀನಿ ನಾನು. ನೋಡಿ ಸ್ವಲ್ಪ ಸಮಸ್ಯೆಗಳಾಗಿದೆ ಈ ಥರ, ಹಾಗಾಗಿ ನೀವು ಏನು ಮಾಡ್ತೀರ, ಫಸ್ಟು ಆ ಒಂದು ಶಾಲೆ ಏನಿದೆ ಅಲ್ಲಿಂದ ಬೇರೆ ಕಡೆಗೆ ನೀವು ಅವನ್ನ ಬೇರೆ ಕಡೆ ಕರ್ಕೊಂಡೋಗಿ ಸೇರಿಸಿ, ಒಂದು ವರ್ಷ ಹೋದ್ರೂ ಪರವಾಗಿಲ್ಲ ಅಂತ ಹೇಳ್ತೀನಿ. ಈ ಹುಡುಗ ತುಂಬ ಬ್ರಿಲಿಯಂಟ್ ಆಗಿರೋದ್ರಿಂದ ಅವನ್ನ ಅಲ್ಲಿಂದ ಅವರು ಕೊಡೋಕೆ ಒಪ್ಪಲ್ಲ, ಟಿ ಸಿ ಎಲ್ಲ ಕೊಡೋಕೆ ಒಪ್ಪಲ್ಲ. ಆದರೂ ಕೂಡ ಇವರು ಹಠ ಮಾಡಿ ತೊಗೊಂಬಂದು ಬೇರೆ ಕಡೆಗೆ ಸೇರಿಸ್ತಾರೆ. ಬೇರೆ ಕಡೆ ಸೇರಿಸಿದಾಗ ಇವರ ಒಂದು ಆ ಏನು ಆ ಟೀಚರ್ ಇರ್ತಾರೆ ಅವ್ರ ಕಾಟ ಜಾಸ್ತಿ ಆಗುತ್ತೆ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಲೆಲ್ಲ ಫೋನ್ ಮಾಡೋದು, ಈ ಥರದ್ದೆಲ್ಲ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಾಗ ನಾವು ಆ ಅವರು ಏನೇನೋ ಕೆಲವೆಲ್ಲ ಪ್ರಯೋಗ ಮಾಡಬೇಕು ಈ ಹುಡುಗನಿಂದ ಅಂತ, ಸೊ ಅದನ್ನೆಲ್ಲ ಟ್ರೈ ಮಾಡ್ತಾರೆ. ಆ ಎಮ್ಮಂಗೆ ಏನಾಗಿರುತ್ತೆ ಅಂದರೆ, ಆ ಟೈಮಲ್ಲಿ ಈ ಹುಡುಗನ ಹತ್ರ ತಗೋಬೇಕಾಗಿರ್ತಕ್ಕಂಥ ವಸ್ತುಗಳೇನಿದೆ, ಆ ಮಂತ್ರಕ್ಕೆ ಉಪಯೋಗಿಸುವಂಥ ವಸ್ತುಗಳು, ಅದನ್ನು ಅವಳು ತಗೊಂಡಿರಲ್ಲ. ಆದ್ದರಿಂದ ತುಂಬ ಫೋರ್ಸ್ ಮಾಡ್ತಾ ಇರ್ತಾಳೆ. ನಾನು ಹೇಳಿರ್ತೀನಿ ಅವನಿಗೆ ಹುಷಾರಾಗಿರು ಅಂತ. ಸೊ ಹೇಳಿದಾಗ ಏನಾಗುತ್ತೆ, ಈ ಹುಡುಗ ಹುಷಾರಾಗಿಬಿಡ್ತಾನೆ, ಹೋಗೋದಿಲ್ಲ. ನಂತರ ಆ ಅವ್ರಿಗೂ ಈ ಹುಡುಗನಿಗೂ ಮಧ್ಯದಲ್ಲಿರ್ತಕ್ಕಂಥ ಆ ಒಂದು ಆಕರ್ಷಣೆ ಆಗಲಿ ಎಲ್ಲವನ್ನು ನಾವು ಸ್ಫೋಟ ಮಾಡಿದ್ಮೇಲೆ ಇವನು ಆಟೋಮೆಟಿಕ್ಕಾಗಿ ಆ ಯಮ್ಮನ ವಿರುದ್ಧವಾಗಿ ನಿಂತ್ಕೊಂಡ್ಬಿಡ್ತಾನೆ. ವಿರುದ್ಧವಾಗಿ ನಿಂತ್ಕೊಂಡಾಗ ಅವ್ರ ತಂದೆ ತಾಯಿಗೆಲ್ಲ ಸ್ವಲ್ಪ ವಿಷಯಗಳು ಗೊತ್ತಾಗತ್ತೆ. ಆವಾಗ ಅವರು ಬೇರೆ ಬೇರೆ ಕಾನೂನಾತ್ಮಕವಾಗಿ ಕೆಲವನ್ನ ನಿರ್ಧಾರಗಳನ್ನ ತಗೊಂಡು ಅವ್ರನ್ನ ಸಂಪೂರ್ಣವಾಗಿ ಅಲ್ಲಿಂದ ಬೇರೆ ಮಾಡುವಲ್ಲಿ ಅವರು ಯಶಸ್ವಿ ಆಗ್ತಾರೆ. ಆ ಯಶಸ್ವಿ ಆದಾದಮೇಲೆ ಆ ಹುಡುಗ ಇವತ್ತಿನ ದಿವಸ ಬಹಳ ಚೆನ್ನಾಗಿ ನಾರ್ಮಲ್ ಆಗಿ ತುಂಬ ಚೆನ್ನಾಗಿದ್ದಾನೆ. ನಮ್ಮ ಒಂದು ಮೊನ್ನೆ ಒಂದು ಹೋದ ಬ್ಯಾಚಲ್ಲಿ ಒಂದು ಕ್ಲಾಸ್ ನಡೆದಿತ್ತು, ಪ್ರಶ್ನಾಶಾಸ್ತ್ರ ಕ್ಲಾಸ್ ಅಂತ. ಅದರಲ್ಲಿ ಆ ಹುಡುಗ ಕೂಡ ಭಾಗವಹಿಸಿದ್ದ. ಅಂದರೆ ಈ ಥರ ಶಾಸ್ತ್ರಗಳನ್ನ ಕಲ್ತಿದ್ದ. ಯಾಕೆ ಕಲ್ತಿದ್ದ ಅಂದರೆ ಅವನ ಥರ ಬೇರೆ ಯಾರಿಗೂ ತೊಂದರೆ ಆಗಬಾರ್ದು ಅಂತಕ್ಕಂಥ ಉದ್ದೇಶದಲ್ಲಿ ಅವನು ಕೂಡ ಈ ಒಂದು ಕ್ಲಾಸನ್ನು ತಗೊಂಡಿದ್ದ. ಹಾಗಾಗಿ ನಾನು ಹೇಳೋದೇನು ಅಂದರೆ, ನಿಮ್ಮ ಮಕ್ಕಳ ಬಗ್ಗೆ ನೀವು ತುಂಬ ಎಚ್ಚರಿಕೆಯಿಂದಿರಿ. ಏನಾದರೂ ಈ ಥರ ಘಟನೆಗಳು ನಡೆದಾಗ ಸ್ವಲ್ಪ ಅವ್ರನ್ನ ಮ್ಯಾನೇಜ್ ಮಾಡೋಕ್ಕೆ ನೋಡಿ. ಆಗಿಲ್ಲ ಅಂತ ಹೇಳಿದ್ರೆ ಶಾಸ್ತ್ರದ ಮುಖಾಂತರ ಕೆಲವನ್ನ ನೀವು ನೋಡಬೇಕಾಗತ್ತೆ. ಯಾಕಂದರೆ ಎಲ್ಲವೂ ನಾವು ಬರೀ ಕಣ್ಣಲ್ಲಿ ನೋಡುವಂಥ ವಸ್ತುಗಳಲ್ಲ, ಏನೋ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಇರುತ್ತೆ. ಅದರ ಮುಖಾಂತರ ಹೋದಾಗ ಮಾತ್ರ ನಮಗೆ ಯಶಸ್ಸು ಅಂತಕ್ಕಂಥದ್ದು ಸಿಗುತ್ತೆ. ಸೊ ಇಷ್ಟನ್ನು ಹೇಳೋದಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ. ನಮಸ್ಕಾರ.